ತಿರುವನಂತಪುರದ ಪದ್ಮನಾಭಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೊಂದು ವಿಚಿತ್ರ ಅನುಭವ ಆಗತ್ತೆ. ಅಲ್ಲಿರೋದು ಹದಿನೆಂಟು ಅಡಿ ಉದ್ದದ ಬೃಹತ್ ವಿಗ್ರಹ. ಆದ್ರೆ ಎಷ್ಟೇ ಪ್ರಯತ್ನಿಸಿದ್ರೂ ಆ ದೇವರ ಪೂರ್ತಿ ರೂಪವನ್ನ ಒಂದೇ ಸಲ ನೋಡಕ್ಕಾಗಲ್ಲ. ಬದಲಾಗಿ ಮೂರು ಬೇರೆ ಬೇರೆ ಬಾಗಿಲುಗಳಿಂದ ಮೂರು ಭಾಗಗಳಲ್ಲಿ ನೋಡ್ಬೇಕು. ಯಾಕೀಗೆ? ಒಂದೇ ದೇವರನ್ನ ಯಾಕೆ ಹೀಗೆ ತುಂಡು ತುಂಡಾಗ್ ನೋಡ್ಬೇಕು? ಇದರ ಹಿಂದಿನ ಕತೆ ನಿಜಕ್ಕೂ ರೋಚಕ. ಬನ್ನಿ, ಈ ವಿವರಣೆಯಲ್ಲಿ ಆ ರಹಸ್ಯದ ಆಳಕ್ಕಿಳಿಯೋಣ. ಸೊ ಪ್ರಶ್ನೆ ಇಷ್ಟೇ, ಈ ದೇವರನ್ನ ಪೂರ್ತಿಯಾಗಿ ಒಂದೇ ಸಲ ಯಾಕ್ ನೋಡಕ್ಕಾಗಲ್ಲ? ಸಾವಿರಾರು ವರ್ಷಗಳಿಂದ ಭಕ್ತರು ಹೀಗೆ ಮುಖ, ನಾಭಿ, ಆಮೇಲೆ ಪಾದ ಅಂತ ಮೂರು ಭಾಗಗಳಲ್ಲೇ ದರ್ಶನ ಮಾಡ್ತಾ ಬಂದಿದ್ದಾರೆ. ಇದಕ್ಕೇನಾದ್ರೂ ವಿಶೇಷ ಕಾರಣ ಇದ್ಯಾ, ಅಥವಾ ಇದೊಂದು ಸಂಪ್ರದಾಯ ಅಷ್ಟೇನಾ? ಸರಿ, ಬನ್ನಿ ಉತ್ತರ ಏನು ಅಂತ ನೋಡೋಣ. ಸರಿ, ಈ ದರ್ಶನ ಹೇಗಾಗುತ್ತೆ ಅಂದ್ರೆ, ಒಟ್ಟ ಕಲ್ ಮಂಟಪ ಅಂತ ಒಂದೇ ಕಲ್ಲಿನ ವೇದಿಕೆ ಇದೆ, ಅಲ್ಲಿ ನಿಂತ್ಕೋಬೇಕು. ಅಲ್ಲಿಂದ ಮೊದಲ ಬಾಗಿಲಲ್ಲಿ ನೋಡಿದ್ರೆ ಯೋಗ ನಿದ್ರೆಯಲ್ಲಿರೋ ವಿಷ್ಣುವಿನ ಆ ಪ್ರಶಾಂತ ಮುಖ, ಮತ್ತೆ ಕೆಳಗಿರೋ ಶಿವಲಿಂಗವನ್ನ ರಕ್ಷಿಸ್ತಿರೋ ಹಾಗೆ ಚಾಚಿದ ಬಲಗೈ ಅಷ್ಟೇ ಕಾಡೋದು. ಆಮೇಲೆ ಎರಡನೇ ಬಾಗಿಲಿಗೆ ಬಂದ್ರೆ ಹೊಕ್ಕಳಿಂದ ಒಂದು ಕಮಲ ಬಂದಿದೆ, ಅದರ ಮೇಲೆ ಬ್ರಹ್ಮ ಕೂತಿದ್ದಾನೆ. ಕೊನೆಗೆ ಮೂರನೇ ಬಾಗಿಲಲ್ಲಿ ಆ ಭಗವಂತನ ಪವಿತ್ರ ಪಾದಗಳು. ಹೀಗೆ ಮೂರು ನೋಟಗಳು ಸೇರಿದಾಗ ಒಂದು ದರ್ಶನ ಪೂರ್ಣ ಆಗತ್ತೆ. ಸರಿ, ಈ ಮೂರು ಬಾಗಿಲಿನ ಹಿಂದಿನ ಕಥೆ ಏನು ಅಂತ ತಿಳ್ಕೊಳ್ಳೋಕ್ ಮುಂಚೆ ಆ ವಿಗ್ರಹದ ಬಗ್ಗೆನೇ ಒಂದು ದೊಡ್ಡ ರಹಸ್ಯ ಇದೆ. ಅದನ್ನ ಮೊದಲು ತಿಳ್ಕೋಬೇಕು. ಯಾಕಂದ್ರೆ ಇದು ನಾವು ಸಾಮಾನ್ಯವಾಗಿ ನೋಡೋ ಕಲ್ಲಿನ ಮೂರ್ತಿಯಲ್ಲ ಅಥವಾ ಪಂಚಲೋಹದ ವಿಗ್ರಹನೂ ಅಲ್ಲ. ಇದರ ರಚನೆಯೇ ಒಂದು ಅದ್ಭುತ. ಈ ದೈತ್ಯ ವಿಗ್ರಹ ಇದೆಯಲ್ಲ, ಇದನ್ನ ಮಾಡಿರೋದು ನೇಪಾಳದ ಗಂಡಕಿ ನದಿಯಿಂದ ತಂದ ಹನ್ನೆರಡು ಸಾವಿರದ ಎಂಟು ಪವಿತ್ರ ಸಾಲಿಗ್ರಾಮಗಳಿಂದ. ಯೋಚನೆ ಮಾಡಿ, ಹನ್ನೆರಡು ಸಾವಿರಕ್ಕೂ ಹೆಚ್ಚು ಸಾಲಿಗ್ರಾಮಗಳು. ಈ ಎಲ್ಲ ಕಲ್ಲುಗಳನ್ನ ಒಟ್ಟಿಗೆ ಹಿಡ್ದಿಟ್ಟಿರೋದು ಕಟುಶರ್ಕರ ಯೋಗಂ ಅನ್ನೋ ಒಂದು ಸೀಕ್ರೆಟ್ ಹರ್ಬಲ್ ಮಿಶ್ರಣ. ಅಂದಹಾಗೆ ಈ ಮಿಶ್ರಣ ಎಷ್ಟು ಪವಿತ್ರ ಅಂದ್ರೆ ಅದಕ್ಕೆ ಒಂದು ಹನಿ ನೀರು ತಾಗಿಸ್ಬಾರ್ದು. ಅದಕ್ಕೆ ನೋಡಿ, ಈ ದೇವಸ್ಥಾನದ ಮೂಲ ವಿಗ್ರಹಕ್ಕೆ ಯಾವತ್ತೂ ಅಭಿಷೇಕ ಮಾಡಲ್ಲ. ಬದಲಿಗೆ ಪೂಜೆ ಪುನಸ್ಕಾರಕ್ಕೆಲ್ಲ ಚಿನ್ನದ ಉತ್ಸವ ಮೂರ್ತಿಗಳನ್ನೇ ಬಳಸ್ತಾರೆ. ಸರಿ, ಹಾಗಾದ್ರೆ ಆ ಮೂರು ಬಾಗಿಲುಗಳ ಕಥೆ ಏನು? ಅದಕ್ಕೆ ಉತ್ತರ ಸಿಗೋದು ನೂರಾರು ವರ್ಷಗಳ ಹಿಂದಿನ ಒಂದು ದಂತಕಥೆಯಲ್ಲಿ. ಈ ಕಥೆ ಶುರುವಾಗೋದು ನಮ್ಮ ಕರ್ನಾಟಕದ ಗಡಿ ಕೇರಳದ ಕಾಸರಗೋಡಿನಲ್ಲಿರೋ ಅನಂತಪುರ ಕೆರೆ ದೇವಸ್ಥಾನದಲ್ಲಿ. ಅಲ್ಲಿ ವಿಲ್ವಮಂಗಳಂ ಸ್ವಾಮಿಯಾರ್ ಅಂತ ಒಬ್ಬ ಮಹಾನ್ ಋಷಿ ಇದ್ರು. ವಿಷ್ಣುವನ್ನ ಹೇಗಾದ್ರೂ ಮಾಡಿ ನೋಡೇಬೇಕು ಅಂತ ಕಠಿಣ ತಪಸ್ಸು ಮಾಡ್ತಿದ್ರು. ಹೀಗಿರುವಾಗ ಒಂದು ದಿನ ಒಬ್ಬ ಮುದ್ದು ಹುಡುಗ ಋಷಿ ಹತ್ರ ಬರ್ತಾನೆ. ನಾನ್ ನಿಮ್ ಜೊತೆ ಇರ್ತೀನಿ, ಆದ್ರೆ ಒಂದೇ ಒಂದ್ ಕಂಡೀಷನ್, ನೀವ್ ನನ್ನನ್ನ ಯಾವತ್ತೂ ಕೆಟ್ಟದಾಗ್ ನೋಡ್ಬಾರ್ದು ಅಂತ ಕೇಳ್ಕೊತಾನೆ. ಋಷಿನೂ ಸರಿಯಾ ಅಂತ ಪ್ರೀತಿಯಿಂದ ಒಪ್ಕೋತಾರೆ.
ದಿನ ಕಳೆದಂತೆ ಆ ಹುಡುಗನ್ ತುಂಟಾಟ ಜಾಸ್ತಿ ಆಗತ್ತೆ. ಋಷಿ ಪೂಜೆ ಕೂತ್ರೆ ಹೂವೆಸೆಯೋದು, ಧ್ಯಾನ ಮಾಡ್ತಿದ್ರೆ ಕಣ್ಣು ಮುಚ್ಚೋದು, ಹೀಗೆ. ಕೊನೆಗ್ ಒಂದು ದಿನ ಅವನು ತುಂಟಾಟದ ಎಲ್ಲೇ ಮೀರ್ಬಿಡ್ತಾನೆ. ಋಷಿಗಳು ಪೂಜೆ ಮಾಡ್ತಿದ್ದ ಸಾಕ್ಷಾತ್ ವಿಷ್ಣುವಿನ ಸ್ವರೂಪ ಅಂತ ನಂಬಿದ್ದ ಪವಿತ್ರ ಸಾಲಿಗ್ರಾಮವನ್ನೇ ಎತ್ತಿ ಬಾಯ್ಗಾಕೊಂಡ್ಬಿಡ್ತಾನೆ. ಅಷ್ಟೇ, ಋಷಿಯ ತಾಳ್ಮೆ ಕಟ್ಟೆ ಒಡೆಯುತ್ತೆ. ಕೋಪದಲ್ಲಿ ಋಷಿಗಳು ಸಾಕು ನಿನ್ನ ತುಂಟಾಟ, ಹೋಗು ಇಲ್ಲಿಂದ ಅಂತ ಎಡಗೈಯಿಂದ ಆ ಹುಡುಗನನ್ನ ತಳ್ಳಿಬಿಡ್ತಾರೆ. ತಳ್ಳಿದ ತಕ್ಷಣ ಆ ಹುಡುಗ ಮಾಯವಾಗೋಕೆ ಶುರು ಮಾಡ್ತಾನೆ. ಮಾಯವಾಡ್ತಾ ಹೇಳ್ತಾನೆ, ಋಷಿಯೇ, ನೀನು ಇಷ್ಟು ದಿನ ಯಾರನ್ನ ಹುಡುಕ್ತಿದ್ಯೋ ಆ ನಾನೇ ನಿನ್ನ ಜೊತೆ ಇದ್ದೆ. ನನ್ನನ್ನ ಮತ್ತೆ ನೋಡ್ಬೇಕಂದ್ರೆ ದಕ್ಷಿಣ ದಿಕ್ಕಿನಲ್ಲಿರೋ ಅನಂತನ್ ಕಾಡು ಅಂತ ಇದೆ, ಅಲ್ಲಿಗೆ ಬಾ ಅಂತ ಹೇಳಿ ಮಾಯವಾಗ್ಬಿಡ್ತಾನೆ. ಅಯ್ಯೋ, ತನ್ನ ಜೊತೆ ಆಟ ಆಡ್ತಿದ್ದಿದ್ದು ಸಾಕ್ಷಾತ್ ಭಗವಂತ ಅಂತ ಗೊತ್ತಾದಾಗ ಋಷಿಗೆ ಪಶ್ಚಾತ್ತಾಪದಿಂದ ಎದೆ ಒಡೆದು ಹೋದಾಗಾಗುತ್ತೆ. ಇಲ್ಲಿಂದ ಋಷಿಯ ನಿಜವಾದ ಅಗ್ನಿಪರೀಕ್ಷೆ ಶುರುವಾಗುತ್ತೆ. ಅವರು ದಕ್ಷಿಣದ ಕಡೆಗೆ ಪ್ರಯಾಣ ಶುರು ಮಾಡ್ತಾರೆ. ಕಾಡು, ಬೆಟ್ಟ, ಗುಡ್ಡಗಳನ್ನ ದಾಟಿ ವಾರಗಟ್ಲೆ, ತಿಂಗಳುಗಟ್ಲೆ ಆ ಅನಂತನ್ ಕಾಡು ಎಲ್ಲಿದೆ ಅಂತ ಹುಡುಕೊಂಡು ಅಲೆತಾರೆ. ಅವರ ಈ ಪ್ರಯಾಣದ ಕೊನೆಯಲ್ಲೇ ನೋಡಿ ನಮ್ಮ ಪ್ರಶ್ನೆಗೆ ಉತ್ತರ ಸಿಗೋದು. ಹೀಗೆ ಹುಡುಕಿ ಹುಡುಕಿ ಸುಸ್ತಾಗಿ ಒಂದು ಸಂಜೆ ಕೂತಿದ್ದಾಗ ಒಬ್ಬ ಬುಡಕಟ್ಟು ಮಹಿಳೆ ಅಳ್ತಿದ್ದ ತನ್ನ ಮಗುವಿಗೆ ಸುಮ್ನಿರ್ದೇ ಇದ್ರೆ ನಿನ್ನನ್ನ ಅನಂತನ್ ಕಾಡಿಗೆ ಬಿಸಾಕ್ತೀನಿ ಮೋಡು ಅಂತ ಬೈಯೋದು ಕೇಳಿಸ್ತೆ. ಅಷ್ಟೇ, ಋಷಿಗಳು ತಕ್ಷಣ ಆ ಮಹಿಳೆ ಹತ್ರ ಓಡಿ, ತಾಯಿ, ಆ ಕಾಡಿಗೆ ದಾರಿ ಯಾವುದು ಅಂತ ಕೇಳ್ಕೊತಾರೆ. ಆ ಮಹಿಳೆ ತೋರಿಸಿದ ದಾರಿಯಲ್ಲಿ ಹೋದಾಗ ಋಷಿಗೆ ದೂರದಲ್ಲಿ ಅದೇ ದೈವಿಕ ಹುಡ್ಗ ಕಾಣಿಸ್ತಾನೆ. ಅವನು ಒಂದು ದೊಡ್ಡ ಇಲುಪ್ಪೈ ಮರದ ಹತ್ರ ನಿಂತಿರ್ತಾನೆ. ಋಷಿಯನ್ನ ನೋಡಿ ಒಂದು ನಗುನಕ್ಕು ಆ ಮರದ ಪೊಟ್ರೆ ಒಳಗ್ ಹೋಗಿ ಮಾಯವಾಗ್ಬಿಡ್ತಾನೆ. ಆ ಕ್ಷಣವೇ ಆ ಬೃಹತ್ ಮರ ದೊಡ್ಡ ಶಬ್ದದೊಂದಿಗೆ ನೆಲಕ್ಕೆ ಉರುಳಿ ಬೀಳುತ್ತೆ. ಮರ ಬಿದ್ದ ಜಾಗದಲ್ಲಿ ಸಾಕ್ಷಾತ್ ವಿಷ್ಣು ತನ್ನ ನಿಜ ಸ್ವರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಆದ್ರೆ ಅದು ಸಾಮಾನ್ಯ ರೂಪ ಆಗಿರ್ಲಿಲ್ಲ. ಆಕಾಶದೆತ್ತರಕ್ಕೆ ದಿಗಂತದವರೆಗೂ ಹರಡಿಕೊಂಡಿದ್ದ ಒಂದು ವಿಶ್ವರೂಪ. ಆ ರೂಪ ಎಂಟು ಮೈಲಿ ಅಂದ್ರೆ ಸುಮಾರು ಹದಿಮೂರು ಕಿಲೋಮೀಟರಷ್ಟು ವಿಶಾಲವಾಗಿತ್ತು. ದೇವರ ತಲೆ ತಿರುವಟ್ಟಾರ್ ಅನ್ನೋ ಜಾಗದಲ್ಲಿದ್ರೆ ಪಾದಗಳು ತಿರುಪಡಪುರಂ ಅನ್ನೋ ಸ್ಥಳದಲ್ಲಿತ್ತು. ಋಷಿ ನಿಂತಿದ್ದ ಜಾಗದಲ್ಲಿ ಕೇವಲ ದೇವರ ದೇಹ ಮಾತ್ರ ಕಾಣ್ತಾ ಇತ್ತು. ಬ್ರಹ್ಮಾಂಡದಷ್ಟು ದೊಡ್ಡದಿದ್ದ ಆ ರೂಪವನ್ನ ಪೂರ್ತಿಯಾಗಿ ನೋಡಕ್ಕೆ ಋಷಿಗೆ ಸಾಧ್ಯವೇ ಆಗ್ಲಿಲ್ಲ. ಅವರು ಕಣ್ಣೀರು ಹಾಕ್ತಾ, ಸ್ವಾಮಿ, ದಯವಿಟ್ಟು ನನ್ನ ಕಣ್ಣಿಗೆ ಕಾಣುವಷ್ಟು ಚಿಕ್ಕವನಾಗು ಅಂತ ಬೇಡ್ಕೋತಾರೆ. ಆಗ ವಿಷ್ಣು ತನ್ನ ರೂಪವನ್ನ ಈಗ ದೇವಸ್ಥಾನದಲ್ಲಿರೋ ಹದಿನೆಂಟು ಅಡಿಗೆ ಚಿಕ್ಕದು ಮಾಡ್ತಾನೆ. ಆದರೆ ಆ ಕಾಡಿನಲ್ಲಿದ್ದ ದಟ್ಟವಾದ ಮರಗಳ ಅಡ್ಡದಿಂದ ಆಗಲೂ ಆ ರೂಪ ಪೂರ್ತಿಯಾಗಿ ಕಾಣಿಸ್ಲಿಲ್ಲ. ತಲೆ ಒಂದ್ ಕಡೆ, ನಾಭಿ ಮಧ್ಯದಲ್ಲಿ ಮತ್ತೆ ಪಾದಗಳು ಇನ್ನೊಂದ್ ಕಡೆ, ಹೀಗೆ ಮೂರು ಭಾಗಗಳಲ್ಲಿ ಮಾತ್ರ ಕಾಣಿಸ್ತು. ನೋಡಿ, ಇದೇ ಆ ಮೂರು ಬಾಗಿಲುಗಳ ಹಿಂದಿನ ಮೂಲ ಕಥೆ. ಸರಿ, ಈ ಕತೆ ಕೇವಲ ಒಂದು ಹಳೆಯ ದಂತಕಥೆಯಾಗಿ ಉಳಿದಿಲ್ಲ. ಇವತ್ತಿಗೂ ದೇವಸ್ಥಾನದ ಪ್ರತಿಯೊಂದು ಆಚರಣೆಯಲ್ಲೂ ಈ ಕತೆ ಜೀವಂತವಾಗಿದೆ. ಹಾಗಾದ್ರೆ ಈ ಕತೆ ಹೇಗೆ ಇತಿಹಾಸ ಮತ್ತು ಸಂಪ್ರದಾಯ ಆಯಿತು? ನೋಡೋಣ ಬನ್ನಿ.
ದೇವರ ದರ್ಶನವಾದಾಗ ಋಷಿಗೆ ಆನಂದದ ಜೊತೆ ಒಂದು ಚಿಂತೆ ಶುರುವಾಯ್ತು. ದೇವರಿಗೆ ನೈವೇದ್ಯ ಇಡೋಕೆ ತನ್ನತ್ರ ಏನೂ ಇಲ್ವಲ್ಲ ಅಂತ. ಆಗ ಅವರಿಗೆ ನೆನ್ಪಾಗಿದ್ದೇ ಆ ಬುಡಕಟ್ಟು ಮಹಿಳೆ ಕೊಟ್ಟಿದ್ದ ತೆಂಗಿನ ಚಿಪ್ಪಿನಲ್ಲಿದ್ದ ಗಂಜಿ ಮತ್ತೆ ಉಪ್ಪಿನ್ಕಾಯಿ. ಅವರು ಅದನ್ನೇ ನಡುಗೋ ಕೈಗಳಿಂದ ದೇವರಿಗೆ ಅರ್ಪಿಸ್ತಾರೆ. ನಿಮ್ಗೆ ಗೊತ್ತಾ, ಆಶ್ಚರ್ಯ ಅಂದ್ರೆ ಇವತ್ತಿಗೂ ಪದ್ಮನಾಭಸ್ವಾಮಿಗೆ ಅದೇ ಸರಳವಾದ ನೈವೇದ್ಯವನ್ನೇ ಅರ್ಪಿಸಲಾಗುತ್ತೆ, ಆ ಮೊದಲ ಶುದ್ಧ ಭಕ್ತಿಗೆ ಗೌರವವಾಗಿ. ಈ ಕಥೆಯ ಪ್ರಭಾವ ಇಲ್ಲಿಗೆ ನಿಲ್ಲಲ್ಲ. ಋಷಿಗಳು ದೇವರನ್ನ ಕಂಡ ಆ ಅನಂತನ್ ಕಾಡು ಇದೆಯಲ್ಲ, ಅದೇ ಇವತ್ತಿನ ತಿರುವನಂತಪುರಂ ನಗರ. ತಿರು ಅನಂತಪುರಂ ಅಂದ್ರೆ ಅನಂತನ ಪವಿತ್ರ ನಗರ ಅಂತ ಅರ್ಥ. ಅಷ್ಟೇ ಅಲ್ಲ, ವಿಲ್ವಮಂಗಳಂ ಋಷಿಯ ಸಮಾಧಿ ಇವತ್ತಿಗೂ ದೇವಸ್ಥಾನದ ಪಶ್ಚಿಮ ದ್ವಾರದ ಹತ್ರ ಇದೆ. ಮತ್ತೆ ಈ ಕಥೆ ಎಲ್ಲಿ ಶುರುವಾಗಿತ್ತೋ ಆ ಕಾಸರಗೋಡಿನ ಅನಂತಪುರ ಕೆರೆ ದೇವಸ್ಥಾನವನ್ನ ದೇವರ ಮೂಲಸ್ಥಾನಂ ಅಂದ್ರೆ ಒರಿಜಿನಲ್ ಜಾಗ ಅಂತ ಪೂಜಿಸಲಾಗುತ್ತೆ. ಆದ್ರೆ ಕೇಳಿ, ಈ ಮೂರು ಬಾಗಿಲುಗಳ ಹಿಂದಿರೋದು ಬರೀ ಈ ದಂತಕಥೆ ಮಾತ್ರ ಅಲ್ಲ. ಇದರ ಹಿಂದೆ ಒಂದು ಆಳವಾದ ಫಿಲಾಸಫಿ, ಒಂದು ತಾತ್ವಿಕ ಸತ್ಯ ಕೂಡ ಇದೆ. ಬಹುಶಃ ಇದುವೇ ಈ ಇಡೀ ವಿವರಣೆಯ ಅತ್ಯಂತ ಮುಖ್ಯವಾದ ಭಾಗ. ವಿಷ್ಣು ಯೋಗನಿದ್ರೆಯಲ್ಲಿ ಮಲಗಿರೋ ಈ ರೂಪಕ್ಕೆ ಅನಂತ ಶಯನ ಅಂತ ಹೆಸರು. ಇದು ಒಂದು ಬ್ರಹ್ಮಾಂಡ ಮುಗಿದು ಇನ್ನೊಂದು ಶುರುವಾಗೋ ನಡುವಿನ ಸಮಯವನ್ನ ಸೂಚಿಸುತ್ತೆ. ಇಲ್ನೋಡಿ, ಹೊಕ್ಕಳಿಂದ ಬಂದ ಕಮಲದ ಮೇಲಿರೋ ಬ್ರಹ್ಮ ಸೃಷ್ಟಿಯ ಸಂಕೇತ. ಮಲಗಿರೋ ವಿಷ್ಣುವಿನ ರೂಪ ಸ್ಥಿತಿ ಅಂದ್ರೆ ಎಲ್ಲವನ್ನೂ ಕಾಪಾಡೋ ಪಾಲನೆಯ ಸಂಕೇತ. ಹಾಗೆ ಅವನ ಕೈಗೆಳಗಿರೋ ಶಿವಲಿಂಗ ಸಂಹಾರ ಅಥವಾ ಲಯದ ಸಂಕೇತ. ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ, ಬ್ರಹ್ಮಾಂಡದ ಈ ಮೂರು ಶಕ್ತಿಗಳು ಒಂದೇ ವಿಗ್ರಹದಲ್ಲಿವೆ. ಸುಮಾರು ಸಾವಿರದ ಏಳ್ನೂರ ಐವತ್ತರಲ್ಲಿ ತಿರುವಾಂಕೂರಿನ ರಾಜ ಮಾರ್ಥಾಂಡವರ್ಮ ಈ ಸತ್ಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡ್ರು. ಅವರು ದೇವಸ್ಥಾನಕ್ಕೆ ಬಂದು ತನ್ನ ಕತ್ತಿಯನ್ನ ದೇವ್ರ ಮುಂದೆ ಇಟ್ಟು, ಇವತ್ತಿನಿಂದ ಈ ರಾಜ್ಯ ನನ್ನದಲ್ಲ, ಇದು ಪದ್ಮನಾಭಸ್ವಾಮಿದು, ನಾನು ಆತನ ಸೇವಕ ಅಷ್ಟೇ ಅಂತ ಘೋಷಿಸಿಬಿಡ್ತಾರೆ. ಅಂದಿನಿಂದ ಆ ರಾಜಮನೆತನದವರು ತಮ್ಮನ್ನ ಪದ್ಮನಾಭದಾಸ ಅಂದ್ರೆ ಪದ್ಮನಾಭನ ಸೇವಕ ಅಂತಲೇ ಕರ್ಕೊಳ್ತಾರೆ. ಹಾಗಾದ್ರೆ ಕೊನೆಗೂ ಉತ್ತರ ಏನು? ಪದ್ಮನಾಭಸ್ವಾಮಿಯನ್ನ ಯಾಕೆ ಮೂರು ಬಾಗಿಲುಗಳಿಂದ ನೋಡ್ಬೇಕು? ಕಾರಣ ಎರಡು. ಒಂದು, ಋಷಿ ವಿಲ್ವಮಂಗಲಂಗೆ ದೇವರು ಮೊದಲು ದರ್ಶನ ಕೊಟ್ಟಿದ್ದೇ ಆ ರೀತಿ. ಇನ್ನೊಂದು, ತಾತ್ವಿಕವಾಗಿ ಹೇಳೋದಾದ್ರೆ ಸೃಷ್ಟಿ, ಸ್ಥಿತಿ, ಲಯ ಅನ್ನೋ ಬ್ರಹ್ಮಾಂಡದ ಶಕ್ತಿಗಳು ಎಷ್ಟು ದೊಡ್ಡವು, ಎಷ್ಟು ಅನಂತ ಅಂದ್ರೆ ಅವನ್ನ ಒಂದೇ ನೋಟದಲ್ಲಿ ಒಂದೇ ಸಲ ನಮ್ಮ ಸಣ್ಣ ಕಣ್ಣಿನಿಂದ, ನಮ್ಮ ಸಣ್ಣ ಬುದ್ಧಿಯಿಂದ ಗ್ರಹಿಸೋಕೆ ಸಾಧ್ಯವೇ ಇಲ್ಲ. ಬಹುಶಃ ಜೀವನದಲ್ಲಿ ಕೆಲವು ದೊಡ್ಡ ಸತ್ಯಗಳನ್ನ, ದೊಡ್ಡ ವಿಚಾರಗಳನ್ನ ಒಂದೇ ಬಾರಿಗೆ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ ಹೋಗೋದ್ಕಿಂತ ಅದನ್ನ ಹೀಗೆ ಭಾಗ ಭಾಗವಾಗಿ ಅನುಭವಿಸಿ ಅರಗಿಸ್ಕೊಳ್ಳೋದ್ರಲ್ಲೇ ನಿಜವಾದ ಜ್ಞಾನ ಇರಬಹುದು.